ಹೇಳುತ್ತೇನೆ ಪ್ರಭು. ನಾನು ನಾನು ನವದೇಶದ ಗೂಢಾಚಾರ.
ಇಲ್ಲಿಗೇಕೆ ಬಂದಿರುವೆ?
ನಮ್ಮ ದೊರೆಯು ಅಯೋಧ್ಯೆಗೆ ಮುತ್ತಿಗೆ ಹಾಕುವ ಆಲೋಚನೆ ಮಾಡಿದ್ದಾರೆ. ಆದ್ದರಿಂದ ಅಯೋಧ್ಯೆಯ ಕೋಟೆಗಳು ಎಲ್ಲಿ ದುರ್ಬಲವಾಗಿದೆ, ಎಲ್ಲಿಂದ ನಮ್ಮ ಸೈನ್ಯವನ್ನು ನುಗ್ಗಿಸಬಹುದು ಎಂಬುದನ್ನು ಪರೀಕ್ಷಿಸಿಕೊಂಡು ಬರಲು ನಮ್ಮ ದೊರೆಗಳು ನನಗೆ ಆದೇಶಿಸಿದ್ದರು. ಅದರಂತೆ ನಾನು ತೀರ್ಥಯಾತ್ರಿಕನ ಸೋಗಿನಲ್ಲಿ ಇಲ್ಲಿಗೆ ಬಂದು ಅಯೋಧ್ಯೆಯ ಕೋಟೆಗಳನ್ನು ಪರೀಕ್ಷಿಸುತ್ತಿದ್ದೆ ಪ್ರಭು.
ಕೋಟೆಯನ್ನು ಪರೀಕ್ಷಿಸುವಾಗ ಅದು ಎಲ್ಲಿಯಾದರೂ ದುರ್ಬಲವಾಗಿದೆ, ಕೋಟೆಯನ್ನು ಒಡೆಯಬಹುದು, ಸೈನ್ಯವನ್ನು ನುಗ್ಗಿಸಬಹುದು ಎಂದು ನಿನಗೆ ತಿಳಿಯಲ್ಪಟ್ಟಿತೆ?
ಇಲ್ಲ ಪ್ರಭು, ಇಲ್ಲ. ನಾನು ಕೋಟೆಯನ್ನೆಲ್ಲ ಒಂದು ಸಲ ಸುತ್ತಿ ನೋಡಿದೆ. ಕೋಟೆ ಎಲ್ಲೂ ದುರ್ಬಲವಾಗಿಲ್ಲ, ಒಂದೇ ಒಂದು ಬಿರುಕು ಬಿಟ್ಟಿಲ್ಲ. ಆದರೂ ಕಳ್ಳಗಿಂಡಿ ಏನಾದರೂ ಇರಬಹುದೇನೋ ಎಂದು ನಾನು ಪರೀಕ್ಷಿಸುತ್ತಿದ್ದೆ. ಆ ಸಮಯದಲ್ಲೇ ನಿಮ್ಮ ಭಟರು ಬಂದು ನನ್ನನ್ನು ಹಿಡಿದು ಬಿಟ್ಟರು.
ನಿಮ್ಮ ದೊರೆಗಳಿಗೆ ಅಯೋಧ್ಯೆಯನ್ನು ಮುತ್ತುವ ಉದ್ದೇಶ ಏನೆಂದು ನಿನಗೆ ತಿಳಿದಿದೆಯಾ?
ಇಲ್ಲ ಪ್ರಭು, ಖಂಡಿತವಾಗಲೂ ನನಗೆ ತಿಳಿದಿಲ್ಲ ಪ್ರಭು.
ಸರಿ.